ಇವತ್ತು ವಿಚಾರ ಹಲವಾರು ಕಥೆಗಳ ಒಂದು ಸರಣಿ ಇತ್ತು. ಅದೆಲ್ಲವೂ ಕೂಡ ಸೂತ್ರ ರೂಪವಾಗಿ ಸಾಧಕನಾದಂತಹ ರಾಮ ಸಿದ್ಧಿಯನ್ನ ಪಡೆಯುವಂಥದ್ದು, ಜ್ಞಾನ ಯೋಗಿಯಾದಂತಹ ರಾಮ ಜ್ಞಾನ ಸ್ವರೂಪಿಣಿಯಾದಂತಹ ಸೀತೆಯನ್ನ ಪಡೆಯುವಂಥದ್ದು, ಅಧ್ಯಾತ್ಮ ಪಿಪಾಸುವಾದಂತಹ ಮೋಕ್ಷವನ್ನು ಪಡೆಯುವಂತಹ ಒಂದು ಮಾರ್ಗವಾಗಿತ್ತು. ಅದರಲ್ಲಿ ಬಂದಂತಹ ಯಾವುದೇ ಪ್ರಶ್ನೆಗಳಿಗೂ ಕೂಡ ಕೇಳಬಹುದು. ನೀವು ಹ್ಯಾಂಡ್ ರೈಸ್ ಮಾಡಬಹುದು ಅಥವಾ ಚಾಟ್ ಬಾಕ್ಸ್ ಅಲ್ಲಿ ಹಾಕಬಹುದು. ಅವಕಾಶಗಳನ್ನು ನಮ್ಮ ವಾಲಂಟಿಯರ್ಸ್. ಯಾರಿಗಾದ್ರು ಪ್ರಶ್ನೆ ಇದೆಯಾ ಅಥವಾ ಯೂಟ್ಯೂಬ್ ನಲ್ಲಿ ಯಾವ್ದಾದ್ರು ಪ್ರಶ್ನೆ ಇದ್ದರೆ? ಆದಷ್ಟು ಪ್ರಶ್ನೆಗಳು ಚಿಕ್ಕದಾಗಿರ್ಲಿ, ಚಿಕ್ಕವಾಗಿರ್ಲಿ ಮತ್ತು ಇವತ್ತಿನ ಒಂದು ವಿಚಾರಕ್ಕೆ ಇದ್ರೆ ಒಳ್ಳೇದು, ಅಥವಾ ನಿನ್ನೆದಿದ್ರು ಪರವಾಗಿಲ್ಲ. ಕೇಳಿಮ್ಮ.
ಸರ್ ನಮಸ್ಕಾರ, ನನ್ನ ಹೆಸರು ರೇಖಾ. ಸೊ ನೀವು ಶಿವಧನಸ್ ಬಗ್ಗೆ ಹೇಳ್ಬೇಕಾದ್ರೆ ಅದು that is a symbolism of ಭವಚಾಪ. That means ಸಂಸಾರ ಸಾಗರ ಅಂತ ಎಲ್ಲ ಹೇಳಿದೆ. It symbolises the responsibilities, worldly responsibilities. But Shiva is beyond all that ಅಲ್ವಾ?
ಖಂಡಿತ.
So why does it symbolize life and its responsibilities? Like ಬಂಧನನ ಯಾಕೆ ಸಿಂಬಲೈಸ್ ಮಾಡುತ್ತೆ?
I understand. ಶಿವನ ಧನುಸ್ಸಿಗೆ ಎರಡು ಹೆಸರಿದೆ, ನಾನು ಒಂದನ್ನು ಮಾತ್ರ ಹೇಳಿದೆ, ಯಾಕಂದ್ರೆ ಸಿಂಬಾಲಿಸಮ್ ಅನ್ನೋಂಥ ದೃಷ್ಟಿಯಿಂದ. ಒಂದು ಭವಚಾಪ, ಇನ್ನೊಂದು ಪಿನಾಕ. ಭವಚಾಪ ಅಂತ ಅಂದಾಗ ಸಂಸಾರದ ಭಾರವನ್ನ ತೋರಿಸಿದ್ರೆ, ಪಿನಾಕ ಅಂದ್ರೆ ಸಂಸಾರ ಭಾರದಿಂದ ಎತ್ತಿಸುವಂತಹ, ಆ ಸಂಸಾರ ಭಾರವನ್ನ ಹೋಗಿಲಾಡಿಸುವಂತಹ ಶಕ್ತಿ. ಸೊ ಹಾಗಾಗಿ ಶಿವಧನಸ್ಸಿಗೆ ಎರಡೂ ಶಕ್ತಿ ಇದೆ. ಹ್ಯಾಂಡಲ್ ಮಾಡಕ್ ಬರೋ ದೃಷ್ಟಿಯಿಂದ ಆಗತ್ತೆ. ಆ ದೃಷ್ಟಿಯಿಂದನೇ ರಾವಣಾದಿಗಳು ಅಂತ ನಾವು ಯಾವ ಯಾವ ಕಥೆಗಳನ್ನ ಕೇಳಿದ್ವಿ, ಇದು ವಾಲ್ಮೀಕಿ ರಾಮಾಯಣದಲ್ಲಿ ಬರಲ್ಲ, ಬೇರೆ ಯಾವುದೇ ವ್ಯಕ್ತಿಗಳಾಗ್ಲಿ ಅದನ್ನ ಎತ್ತೋದಕ್ಕೆ ಬಂದಾಗ ಸಾಧ್ಯ ಆಗ್ಲಿಲ್ಲ. ಯಾಕೆ ಅಂದ್ರೆ ಅದಕ್ಕೆ ಬೇಕಾಗಿರುವಂತಹ ಕ್ವಾಲಿಫಿಕೇಶನ್ ಇರ್ಬೇಕು. ಶಿವ ಆ ಒಂದು ಭವಸಾಗರವನ್ನು ಹೋಗಲಾಡಿಸೋದು ಹೌದು, ಭವಸಾಗರಕ್ಕೆ ಅವನು ಸಿಂಬಾಲಿಸಮ್ ಕೂಡ ಹೌದು. ಹಾಗಾಗಿ ಎರಡೂ ಕೂಡ ಅವನೇ. ಆ ದೃಷ್ಟಿಯಲ್ಲಿ ಇಲ್ಲಿ ಶಿವ ಅನ್ನುವಂಥದ್ದನ್ನ ಇಲ್ಲಿ ನಾವು ಅಲ್ಲಿ ನೀವು ಒಂದ್ ವರ್ಡ್ ಹೇಳಿದ್ರಿ, ವರ್ಲ್ಡ್ಲಿ ರೆಸ್ಪಾನ್ಸಿಬಿಲಿಟೀಸ್ ಅಂತ. ರೆಸ್ಪಾನ್ಸಿಬಿಲಿಟೀಸ್ ಗಳನ್ನ ಯಾವತ್ತೂ ಕೂಡ ನಾವು ಬಿಟ್ಟಬಾರದು, ಅದನ್ನ ನಾಶ ಮಾಡಬಾರದು. ಇಲ್ಲಿ ಅದರ ಜೊತೆ ಇರುವಂತಹ ಅಟ್ಯಾಚ್ಮೆಂಟ್ ನ, ಅದರ ಜೊತೆ ಇರುವಂತಹ ಅಂತ ಏನಂತ ಹೇಳ್ತಾರೆ, ಐಕ್ಯತೆಯನ್ನ, ತಾದಾತ್ಮ್ಯತೆಯನ್ನ, ಇದಿದ್ದರೆ ಮಾತ್ರ ಅದಾಗತ್ತೆ. ಹೊರಗಿನ ವಸ್ತು ಇದ್ರೆ ನನಗೆ ಖುಷಿ, ಹೊರಗಿನ ಸಂಬಂಧಗಳಿದ್ರೆ ಮಾತ್ರ ನಾನು ಬದುಕ್ತೀನಿ. ಈ ಒಂದು ಫಾಲ್ಸ್ ಇಮ್ಯಾಜಿನೇಷನ್ಸ್ ಗಳೇನಿದೆ ಇದನ್ನ ಸಂಸಾರ. ರೆಸ್ಪಾನ್ಸಿಬಿಲಿಟಿ ನಾವು ಯಾವತ್ತೂ ಬಿಡೋದು ಅಂತ ಹೇಳೋದಿಲ್ಲ. ಅದಕ್ಕೆ ಯಾಕೆ ಕೊನೆ ಕೂಡ ಏನ್ ಹೇಳುತ್ತೆ, ರೆಸ್ಪಾನ್ಸಿಬಿಲಿಟಿಗಳನ್ನ ಫುಲ್ಫಿಲ್ ಮಾಡ್ಬೇಕು. ರೆಸ್ಪಾನ್ಸಿಬಿಲಿಟಿಗಳನ್ನ ಹೊಡೆದು ಹಾಕೋದಲ್ಲ, ಅದರ ಭಾರವನ್ನ, ಸಂಸಾರದ ಭಾರ ಅಂತಂದಾಗ ಅನ್ನೆಸೆಸರಿ ಭಾರವನ್ನ ಇಟ್ಕೊಂಡಿದ್ದೀನಲ್ಲ, ನನ್ನ ಒಂದು ಈ ದೇಹೇಂದ್ರಿಯ ಮನೋಬುದ್ಧಿಗಳೇ ನಾನು ಅಂತ ಹೇಳಿ ಇದನ್ನ ಮಾತ್ರ ನನ್ನದು ಅಂತ ಅನ್ಕೊಂಡಿದ್ದಲ್ಲ, ಈ ಭಾರವನ್ನ ಸೂಚನೆ ಮಾಡತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ ಹೊರತು ಬೇರೆ ದೃಷ್ಟಿಯಿಂದಲ್ಲ. ಅದು ಪಿನಾಕವೂ ಹೌದು, ಅದು ಸಂಸಾರ ಸಾಗರದಿಂದ ನಮ್ಮ ಹೊರಕಳಿಸೋದು ಹೌದು. ಇಲ್ಲಿ ಸಿಂಬಾಲಿಸಮ್ ಮಾತ್ರ ಆ ದೃಷ್ಟಿಯಿಂದ ತಗೊಳ್ತದೆ. ಧನ್ಯವಾದ.
ನಮಸ್ತೆ ಗುರುಜಿ.
ನಮಸ್ಕಾರ.
ಅದೇ ಪ್ರಶ್ನೆಗೆ ಹತ್ತಿರವಾಗಿದೆ ಉತ್ತರ.
ವಾಯ್ಸ್ ಕೇಳಿಸ್ತಾ ಇಲ್ಲ, ಸ್ವಲ್ಪ ಜೋರಾಗಿ ಹೇಳ್ತೀರಾ?
ಹಾ, ಅದೇ ಪ್ರಶ್ನೆಗೆ ಹತ್ತಿರವಾಗಿದೆ, ಉತ್ತರ ಅದಲ್ಲೇ ಇದೆ, ಆದ್ರೂ ಕೇಳ್ತಾ ಇದ್ದೀನಿ. ಬಹಳ ಚೆನ್ನಾಗಿತ್ತು. ಪ್ರಶ್ನೆ ಅಂದ್ರೆ ಇವಾಗ ನೀವು ವಿವರಣೆ ಮಾಡಿದ್ದ ಎಲ್ಲ ಜೀವದ ಈ ನಮ್ಮ ಜೀವನದಲ್ಲೂ ಈ ಪಾತ್ರದಲ್ಲಿ ನಮ್ಮ ಬದುಕಿನಲ್ಲೂ ಈ ವ್ಯಕ್ತಿತ್ವ ಹೊಂದಿದೆಯೇನೋ ಅಂತ ಅನ್ಸುತ್ತೆ. ಒಳಗಡೆ ಅನ್ವೇಷಣೆ ಮಾಡಿದಾಗ ಎಲ್ಲ ಹಾದು ಹೋಗುತ್ತೆ, ಎಲ್ಲ ಈ ಪಾತ್ರದ ಅಂತರಾರ್ಥದ ವ್ಯಕ್ತಿತ್ವ ನಮ್ಮ ಬದುಕಿನಲ್ಲೂ ಹಾದು ಹೋದಾಗ, ಆದ್ರೂ ನಮ್ಗೆ ಎಲ್ಲಿ ನಾವು ಈ ಜೀವ ಪರಮಾತ್ಮನಾಗ್ಲಿ ಅಥವಾ ಆತ್ಮಜ್ಞಾನಕ್ಕೆ ಬರ್ಬೇಕಾದ್ರೆ ಎಲ್ಲಿ ಅವನು ಅಷ್ಟು ಎಚ್ಚೆತ್ಕೊಳ್ಳಲ್ವಲ್ಲ ಯಾಕೆ ಅಂತ. ಅದಕ್ಕೆ ಈ ವಿದೇಹ ಆಗಿರ್ಬೋದು, ಮಾರೀಚ, ಸುಬಾಹು, ಆ ಥರ ಆ ಒಳಗಿನ ಅರ್ಥದಲ್ಲಿ ಎಲ್ಲಿ ಯಾಕೆ ಅವನು ಹತ್ರಕ್ಕೆ ಹೋಗಲ್ಲ ಪರಮಾತ್ಮನಿಗೆ ಜೀವ ಅಂತ ತುಡಿಯುತ್ತೆ ಜೀವ.
ಇಲ್ಲಿ ಮುಖ್ಯವಾಗಿ ಜೀವ ಪರಮಾತ್ಮನ ಹತ್ರಕ್ಕೆ ಹೋಗಲ್ಲ ಅಂದ್ರೆ ಅದು ನಮ್ಮದೇ ಒಂದು ಅಷ್ಟೇ, ನಮ್ಮ ಒಂದು ವೀಕ್ನೆಸ್ ಹೊರತು ಬೇರೆದೇನೂ ಅಲ್ಲ. ಜೀವ ಪರಮಾತ್ಮನ ಹತ್ರಕ್ಕೆ ಹೋಗೋದೊಂದು ಇನಿಷಿಯಲ್, ಜೀವನೇ ಪರಮಾತ್ಮ ಅಂತ ತಿಳ್ಕೊಳ್ಳುವಂಥದ್ದು ಫೈನಲ್. ಇಲ್ಲೂ ಅಷ್ಟೇ, ಹೋಗಿದ್ದು ಏನನ್ನೋ ಪಡಿಲಿಕ್ಕೆ, ಆಮೇಲೆ ಕೊಟ್ಟಿದ್ದು ಜ್ಞಾನವೇ, ನೀನೇ ಅದಾಗಿದ್ದೀಯಾ ಅಂತ. ಇಲ್ಲಿ ಹಲವಾರು ಸರಿ ನಾವು ಮಾಡ್ತಾ ಇದೀವಿ ಪ್ರಯತ್ನ ಅಂತ ಅನ್ಸುತ್ತೆ, ಆದ್ರೆ 100ಕ್ಕೆ 100 ಇದೆಯಾ? ಲಕ್ಷ್ಮಣ ಜೊತೆ ಲಕ್ಷ್ಯಮನ ಬೇರೆ ಯಾವುದೂ ಇಲ್ಲದೆ ಇದೆಯಾ? ಹಾಗಿದ್ದಾಗ ಅಷ್ಟೇ ಅಲ್ಲದೆ ನಾನೀಗ ಹೇಳಿದ ಹಾಗೆ ಆ ಧನಸ್ಸನ್ನ ಮುಕುಂದೂರು ಸ್ವಾಮಿಗಳು ಅಂತ ಕರ್ನಾಟಕದಲ್ಲಿದ್ದಂಥವ್ರು, ಅವ್ರ ಬಗ್ಗೆ ಒಂದು ಗ್ರಂಥವನ್ನ ಬರಿತಾ ಹೇಳ್ತಾರೆ, ಅದನ್ನ ದೇಹಕ್ಕೆ ಸಿಂಬಾಲಿಸಮ್ ಅಂತ ಹೇಳಿ ದೇಹವನ್ನ ಬಗ್ಸೋದು ಅಂತಂದ್ರೆ ಯೋಗದ ಎಲ್ಲ ರೀತಿಯ ಯೋಗವನ್ನ ಮಾಡಿ ದೇಹೇಂದ್ರ ಮನೋಬುದ್ಧಿ ಎಲ್ಲ ನಾನು ಅನ್ನುವಂತಹದನ್ನ ತೀರ್ಮಾನ ಮಾಡುವಂತಹ ನಿಶ್ಚಿತತೆ, ಖಚಿತತೆ ಯಾವುದಿರುತ್ತೋ ಅದು ಮುರಿಯೋದು ಅನ್ನುವಂತಹ ಅರ್ಥದಲ್ಲಿ. ಹಾಗಾಗಿ ನಮ್ಮಲ್ಲಿ ವಿವೇಕ ವೈರಾಗ್ಯ ಮುಮುಕ್ಷುತ್ವಗಳಿದೆಯಾ ಅನ್ನುವಂಥದ್ದನ್ನು ಪ್ರಶ್ನೆ ಮಾಡಿದಾಗ ಆ ಪರ್ಸೆಂಟೇಜ್ ಮೂಲಕ ನಮಗೆ ಸಿಗುವಂಥದ್ದು. ನಾವು ಎಷ್ಟು ಹತ್ರ ಇದೀವಿ ಅನ್ನೋದು ನಮ್ಮ ಒಂದು ವಿವೇಕ ವೈರಾಗ್ಯಗಳನ್ನ ಅವಲಂಬಿಸಿದೆಯೇ ಹೊರತು ಬೇರೆದೇನೂ ಅಲ್ಲ. ಆ ಪರಮಾತ್ಮ ಸದಾ ಕಾಲ ಸದಾ ಕಾಯ್ತಾ ಇದ್ದಾನೆ ತನ್ನ ಒಂದು ತನ್ನನ್ನೇ ತಾನು ಕೊಟ್ಕೊಳ್ಳಿಕ್ಕೆ. ನಾವು ಸಿದ್ಧರಾಗಿದ್ದೀವ, ನಮಗೊಂದ್ ಬೇಕಾ? ಹಲವಾರು ಸರಿ ಹೇಗೆ ಅಂದ್ರೆ ಪರಮಾತ್ಮನೇ ಬಂದಾಗ ಕೂಡ ಹಲವಾರು ಜನ ಏನ್ ಕೇಳಿದ್ರು, ನನಗೆ ಅದ್ ಕೊಡು, ನನಗೆ ಇದ್ ಕೊಡು, ಇನ್ನೊಂದ್ ಕೊಡು, ಮತ್ತೊಂದ್ ಕೊಡು, ಇದನ್ನೇ ಕೇಳಿದ್ರು. ನಮಗೆ ಪರಮಾತ್ಮನೇ ಬೇಕಾಗಿದ್ದಾನ ಅನ್ನೋಂಥ ಪ್ರಶ್ನೆ ನಮ್ಮನ್ನ ನಾವೇ ಕೇಳ್ಕೊಂಡಾಗ ಹಲವಾರು ಜನಕ್ಕೆ ಅನ್ಸುತ್ತೆ, ಸ್ವಲ್ಪ ಬಂದಾಗ ಇನ್ನು ಸ್ವಲ್ಪ ಪೋಸ್ಟ್ಪೋನ್ ಮಾಡಬಹುದು ಅಂತ. ಆ ತೀವ್ರ ಮುಮುಕ್ಷುತ್ವ, ವಿವೇಕ ವೈರಾಗ್ಯ ನಮ್ಮಲ್ಲಿದ್ರೆ ಖಂಡಿತವಾಗ್ಲೂ ನಾವು ಈ ಮಾರ್ಗದಲ್ಲಿದ್ದೀವಿ. ಆದರೆ ಶಾಸ್ತ್ರ ಮತ್ತು ಗುರುವಿನ ಉಪದೇಶ ಹಿಡಿದ್ರೆ ಖಂಡಿತವಾಗ್ಲೂ ಮುಂದೆ ಆಗುತ್ತೆ. ಧನ್ಯವಾದ.
ನಮಸ್ಕಾರ ಪ್ರಮೋದ್ಜಿ.
ನಮಸ್ಕಾರ.
ನಾನು ಅಚ್ಯುತ್ ಮೂರ್ತಿ ಅಂತೇಳಿ ದಾವಣಗೆರೆಯಿಂದ. ನನ್ನೊಂದು ಪ್ರಶ್ನೆ ಏನಪ್ಪಾ ಅಂದ್ರೆ, ಗುರು ಸಹಾಯ, ದೈವ ಸಹಾಯ, ಇದ್ರ ಸಹ ಬೇರೆ ಎಲ್ಲ ಸಹಾಯ, ಸ್ವಪ್ರಯತ್ನ ಸಹಾಯ, ಸ್ವಪ್ರಯತ್ನ, ಗುರು ಬೋಧೆ ಎಲ್ಲ ಬೇಕು. ಆದ್ರೆ ದೈವ ಸಹಾಯ ಇಲ್ದಲೆ ಏನೂ ಆಗಲ್ಲ ಅಂತ ಹೇಳ್ಬೇಕು, ತಿಳಿದು ಬರುತ್ತೆ.
ಖಂಡಿತವಾಗ್ಲೂ ಅಷ್ಟೇ.
ನೇರವಾಗಿ ದೈವ ಸಹಾಯಕ್ಕೆ ಯಾಕೆ ಪ್ರಯತ್ನ ಪಡಬಾರ್ದು? ಸ್ವಪ್ರಯತ್ನದ ಮೂಲಕ ದೈವ ಸಹಾಯಕ್ಕೆ ಯಾಕೆ ನಾವು ಅನ್ವೇಷಣೆ ಮಾಡಬಾರ್ದು?
ಸೊ ಯಾವುದೇ ಒಂದು ಕಾರ್ಯಸಿದ್ಧಿ ಆಗಬೇಕು ಅಂದ್ರೆ 3 ಅಥವಾ 4 ಅಂತ ಹೇಳ್ತಾರೆ. 4 ಕೃಪೆಗಳು ಬೇಕು. ಒಂದು ಯಾಕೆ ಅನ್ನೋದು ನಾನು ಹೇಳ್ತೀನಿ. ದೈವ ಕೃಪೆ, ಶಾಸ್ತ್ರ ಕೃಪೆ, ಗುರು ಕೃಪೆ, ಆತ್ಮ ಕೃಪೆ. ಇದರಲ್ಲಿ ಯಾವುದು ಮಿಸ್ ಆದ್ರೂ ಕೂಡ ನಮಗೆ ಬೇಕಾಗಿರುವಂತಹ ಸಿದ್ಧಿ ಸಿಗೋದಿಲ್ಲ. ಯಾಕೆ? ಎಲ್ಲವೂ ಇದ್ದು ಆತ್ಮಕೃಪೆ ಇಲ್ಲದಿದೆ ಅಂದ್ರೆ ನನಗೇ ಮನಸ್ಸಿಲ್ಲ, ನಮಗ್ ಬೇಕಾಗಿರುವಂತ ವಾತಾವರಣ ಇದೆ, ನನಗೆ ಬೇಕಾಗಿರುವಂತ ಗುರು ಇದಾರೆ, ನನಗೆ ಶಾಸ್ತ್ರವನ್ನು ಹೇಳ್ತಾರೆ, ನನ್ನಲ್ಲೇ ಆಸಕ್ತಿ ಇಲ್ಲ ಅಂದ್ರೆ ಆಗೋದಿಲ್ಲ. ಸೊ ಆತ್ಮಕೃಪೆ ಇಲ್ಲದಿದ್ದರೆ ಆಗೋದಿಲ್ಲ. ಅಂದ್ರೆ ನನ್ನಲ್ಲಿ ಸ್ವಪ್ರಯತ್ನ ಅನ್ನೋದು ಇಲ್ಲದೆ ಹೋದ್ರೆ ಆಗೋದೇ ಇಲ್ಲ. ಬರೀ ನಾನಿದ್ದು ನಾನೇ ಎಲ್ಲವನ್ನು ಮಾಡ್ತೀನಿ ಅಂದ್ರೆ ಭಗೀರಥ ಪ್ರಯತ್ನದ ರೀತಿ ಆಗತ್ತೆ. ಭಗೀರಥ ಎಲ್ಲವನ್ನ ಪ್ರಯತ್ನ ಮಾಡ್ದ, ಭಗೀರಥನಿಗೆ ಗಂಗೆಯೇ ಕೂಡ ಪ್ರತ್ಯಕ್ಷಳೂ ಆದ್ಲು, ಆದ್ರೆ ಅದನ್ನ ಭರಿಸುವಂತಹ ಶಕ್ತಿ ಇರೋದಿಲ್ಲ. ಅದಲ್ಲದೆ ದೈವ ಕೃಪೆ ಅಂದ್ರೆ ಇನ್ಯಾವುದೋ ಒಂದು ಹೊಸ ರೀತಿಯಿಂದಲ್ಲ, ನಮ್ಮ ಕರ್ಮಕ್ಕೆ ಕರ್ಮ ಫಲದಾತನಾಗಿ ಏನನ್ನ ಕೊಡಬೇಕೋ ಅದನ್ನ ಕೊಡುವಂಥದ್ದು, ನಮ್ಮ ಮನಸ್ಸನ್ನ ಸತ್ವಶುದ್ಧಿ ಮಾಡುವಂತಹ ಒಂದು ಆಂತರಿಕ ಸತ್ವ. ಭಗವಂತ ಅಥವಾ ದೈವ ಕೃಪೆ ಅಂದಾಗ ಇನ್ನೇನೋ ಹೊರಗಿನ ಒಂದು ವಸ್ತುವೇ ಅಲ್ಲ, ಒಳಗೆ ಆಗುವಂತಹ ಆ ಪರಿಶೋಧನೆ, ಆ ಪರಿಶೋಧನೆಯನ್ನ ನಾವು ದೈವ ಕೃಪೆ ಅಂತ ಹೇಳ್ತೀವಿ. ಆ ಪರಿಶೋಧನೆ ದೈವ ಕೃಪೆ ಇನ್ನೊಂದು ಯಾಕೆ ಬೇಕು ಅಂದಾಗ, ಈಗ ಉದಾಹರಣೆಗೆ ಇವತ್ತಿಂದೇ ನೋಡಿ, ದೈವ ಕೃಪೆ ಅಂತ ಅನ್ನೋಸ್ಕೊಳಕ್ಕೆ ನಾನು ಎಲ್ಲವನ್ನೂ ಪ್ರಿಪೇರ್ ಆಗಿದ್ದೆ, ನಾನು ಸ್ವಪ್ರಯತ್ನ 100ಕ್ಕೆ 100 ಮಾಡಿದ್ದೆ, ಎಲ್ಲವನ್ನ ಸೆಟ್ ಮಾಡಿದ್ದೆ, ಕರೆಂಟ್ ಹೋಯ್ತು, ಅದು ನನ್ನ ಕೈಯಲ್ಲಿ ಇದೆಯಾ? ಮೊನ್ನೆ ನಮ್ಗೆಲ್ಲರಿಗೂ ಗೊತ್ತು, ಥೈಲ್ಯಾಂಡ್ ಅಲ್ಲಿ, ಬರ್ಮಾದಲ್ಲಿ ದೊಡ್ಡ ದೊಡ್ಡ ಭೂಕಂಪಗಳಾಗಿ ಸಾವಿರಾರು ಜನ ಸತ್ರು. ಎಷ್ಟು ಪ್ರಯತ್ನ ಮಾಡಿದಾರೆ ಅಲ್ಲಿ ಜನ, ಏನಾಯ್ತು? ದೈವ ಕೃಪೆ. ಸೊ ಹಾಗಾಗಿ ನಮ್ಮ ಕರ್ಮಾನುಸಾರವಾಗಿ ಭಗವಂತ ಫಲ ಕೊಡುವಂಥದ್ದು, ಅದನ್ನೇ ನಾವು ನಮ್ಮ ಕರ್ಮಾನುಸಾರವಾಗಿ ಬರುವಂತಹ ಫಲವನ್ನೇ ದೈವ ಕೃಪೆಯಂತೆ ತಗೊಂಡಾಗ ಪ್ರಸಾದ ರೀತಿಯಲ್ಲಿ ತಗೊಳ್ತೀವಿ, ಬಂದಿದ್ ಯಾವ್ದನ್ನಾದ್ರೂ ಕೂಡ ಸ್ವೀಕಾರ ಮಾಡ್ತೀವಿ. ಹಾಗಾಗಿ ಆ 3 4 ಕೂಡ ದೈವ ಕೃಪೆ, ಶಾಸ್ತ್ರ ಕೃಪೆ, ಗುರು ಕೃಪೆ ಮತ್ತು ಆತ್ಮಕೃಪೆ, ಈ 4 ಇದ್ದಾಗ ಒಂದು ಸಾಧನೆ ಸಿದ್ಧಿಯಾಗತ್ತೆ. ಭಗೀರಥನ ಜೀವನದಲ್ಲಿ ಹೇಗಾಯ್ತು ಹಾಗೇನೆ ನಮ್ಮ ಜೀವನದಲ್ಲಿ ರಾಮ ಸಾಧಕನಾದಾಗ ಹೇಗೆ ವಿಶ್ವಾಮಿತ್ರರು ಬಂದ್ರು, ಶಾಸ್ತ್ರ ಇತ್ತು, ಅಲ್ಲಿ ಜನಕನೂ ಇದ್ದ, ಆದ್ರೆ ಇಲ್ಲಿ ಪ್ರಿಪರೇಷನ್ ಇವನ ಕಡೆಯಿಂದ ಪ್ರಯತ್ನ ಇತ್ತು, ಇವನ ಕಡೆಯಿಂದ ಎಲ್ಲವೂ ಇತ್ತು. ಈ 4 ಆದಾಗ ಸಿದ್ಧಿಯಾಗತ್ತೆ, Moksha ರೂಪಿಣಿಯಾದಂತಹ ಸೀತೆ ಸಿಗ್ತಾಳೆ ಅನ್ನುವಂಥದ್ದು ಮುಖ್ಯವಾದಂತಹ ವಿಷಯ. ಯಾವ್ದಾದ್ರು
ನಮಸ್ತೆ ಪ್ರಮೋದ್ ಸರ್, ಯೂಟ್ಯೂಬ್ ನಲ್ಲಿ ಪ್ರಶ್ನೆ ಇದೆ. ಜಯಶ್ರೀ ಅನ್ನುವಂಥವ್ರು ಪ್ರಶ್ನೆ ಕೇಳಿದ್ದಾರೆ. ರಾಮ ಸಂಸಾರದ ಭಾರವನ್ನು ಕಿತ್ತೊಗೆದ ಅಂತಂದರೆ ಏನರ್ಥ? ಸಂಸಾರದ ಭಾರವನ್ನು ಜ್ಞಾನ ಬರುವ ಮೊದಲೇ ಹೋಗಿಸುವುದು ಹೇಗೆ?
ಸಂಸಾರದ ಭಾರವನ್ನು ಕಿತ್ತೊಗೆದ ಅಂದ್ರೆ ಆಗ್ಲೇ ನಾನು ಹೇಳಿದ ಹಾಗೆ ರೆಸ್ಪಾನ್ಸಿಬಿಲಿಟೀಸ್ ನ ಕಿತ್ತೊಗೆದ ಅಂತ ಅಲ್ಲ, ಸಂಸಾರದ ಜೊತೆ ಇದ್ದಂತಹ ಅಟ್ಯಾಚ್ಮೆಂಟ್ ನ ಕಳ್ಕೊಂಡ, ಸಂಸಾರದ ಜೊತೆ ಇದ್ದಂತಹ ಆ ಅಂಟನ್ನ ಬಿಟ್ಟ. ಹೇಗೆ ನಾವೇ ನೋಡಿದ್ವಿ, ಇವತ್ತು ಕೂಡ ನೋಡಿದಾಗ ಸಾಧನ ಚತುಷ್ಟಯ ಅನ್ನೋದ್ರಲ್ಲಿ ವಿವೇಕ ರಾಮನಿಗೆ ಸಂಕೇತವಾದ್ರೆ ವೈರಾಗ್ಯ ಲಕ್ಷ್ಮಣನಿಗೆ ಸಂಕೇತ. ಆ ಎರಡೂ ಇದ್ದು ಆ ಎರಡೂ ಜೊತೆಯಲ್ಲಿ ಬಂದು ಲಕ್ಷ್ಮಣ ಮನಸ್ಸು ಲಕ್ಷ್ಯದಲ್ಲಿದ್ದಾಗ ಪರಮಾತ್ಮನೇ ನನಗೆ ಬೇಕು ಅಂತ ನಿಶ್ಚಯವಾಗಿದ್ದಾಗ ಈ ಹೊರಗಿನ ವಿಷಯಗಳು ಯಾವುದು ಕೂಡ ನನಗೆ ಮ್ಯಾಟರ್ ಆಗಲ್ಲ. ಇಲ್ಲಿ ಭಾರವನ್ನ ಕಿತ್ತೋಗದ ಅಂದ್ರೆ ಭಾರವಿದೆ ಆದ್ರೂ ಮ್ಯಾಟರ್ ಆಗಲ್ಲ. ಉದಾಹರಣೆ ನಿಮ್ಗೆ ಹೇಳ್ತೀನಿ, ಹಗಲ ಹೊತ್ತಲ್ಲಿ ನೀವು ಆಕಾಶವನ್ನ ನೋಡಿದಾಗ ನಕ್ಷತ್ರಗಳು ಇದೆಯೋ ಇಲ್ವೋ? ನೀವೇ ಹೇಳಿ, ನಕ್ಷತ್ರಗಳಿದೆಯೋ ಇಲ್ವೋ? ನೋಡ್ತೀರಾ, ನಕ್ಷತ್ರಗಳಿಲ್ಲ ಅಂತೀರಾ. ಆದ್ರೆ ನೀವು ವಿಜ್ಞಾನಿಗಳನ್ನ ಕೇಳಿ ಅಥವಾ ನಿಮ್ಗೆ ಒಂದು ಸರಿ ಯೋಚನೆ ಮಾಡೋದು ಗೊತ್ತಾಗುತ್ತೆ, ಆಕಾಶದಲ್ಲಿ ನಕ್ಷತ್ರಗಳು ಇವೆ. ಆದರೆ ಆ ಒಂದು ಸೂರ್ಯನ ಬೆಳಕಿನ ಒಂದು ತೇಜಸ್ಸಿನಿಂದ ಈ ಬೆಳಕ ಕಾಣಿಸ್ತಾ ಇರುವಂತಹ ಅಂದ್ರೆ ಇದ್ದಂತಹ ನಕ್ಷತ್ರಗಳು ಕೂಡ ಕಾಣಿಸ್ತಾ ಇಲ್ಲ, ಇದ್ದರೂ ಕೂಡ ಇಲ್ಲದಂತೆ ಇದೆ. ಹಾಗೆ ಇನ್ನು ಅದು ಪರಿಪೂರ್ಣವಾಗುವಂಥದ್ದು ನೀವು ಹೇಳಿದ ಹಾಗೆ ಜ್ಞಾನವಾದ ನಂತರವೇ. ಆದ್ರೆ ಜ್ಞಾನದ ಒಂದು ಹಾದಿಯಲ್ಲಿ ನಡೆದಾಗ್ಲೇನೆ, ಜ್ಞಾನ ಯೋಗ್ಯತೆಯನ್ನ ಪಡೆದಾಗ್ಲೇನೆ ಕಾಮವನ್ನ, ದುರಾಶ, ದುಃಖ, ಭ್ರಮೆ, ಅಧ್ಯಾಸ ಇವೆಲ್ಲವನ್ನ ಕಳ್ಕೊಳ್ತಾ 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 ಈ ಭಾರದಿಂದ ಒಂದಷ್ಟು ನಾವು ಬಿಟ್ಕೊಂಡ ಹಾಗೆ. ಹೇಗೆ ಅಂದ್ರೆ ಈ ತೆಂಗಿನಕಾಯಲ್ಲಿ ಅಂಟ್ಕೊಂಡಿರತ್ತೆ ಕರೆಕ್ಟ್ ಜೊತೆ, ಬಿಟ್ಕೊಳ್ತಾ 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 ಕೊಬ್ಬರಿ ಆಗತ್ತಲ್ಲ, ಹಾಗೆ ಒಂದಷ್ಟು ಬಿಟ್ಕೊಂಡಿದೆ, ಪರಿಪೂರ್ಣವಾಗಿ ಆಗಿಲ್ಲ. ಆ ಪರಿಪೂರ್ಣವಾದಂತಹ ಟಚ್ ನ ಕೊಡಬೇಕಾಗಿರುವಂತದ್ದು ಆ ಜ್ಞಾನದಿಂದ. ಆ ಜ್ಞಾನದ ಸ್ಪರ್ಶ ಮಣಿಯಾದಾಗ ಪರಿಪೂರ್ಣತೆ ಹೊಂದತ್ತೆ. ಹಾಗಾಗಿ ಜ್ಞಾನ ಯೋಗ್ಯತೆಯಲ್ಲೇ ನನ್ನ ಗುರುಗಳಾದಂತಹ Paramarthananda ರು ಹೇಳೋದೇ ಅದು, ನೀವು ಜ್ಞಾನವನ್ನ ಪಡೆಯೋದಕ್ಕೆ ಮಾಡುವಂತಹ ಮಾರ್ಗದಲ್ಲಿ ನೀವು ಸಾಧನ ಚತುಷ್ಟಯ ಸಂಪನ್ನರಾದ್ರೆ 75% ಮುಕ್ತಿ ಅಂತ. ಜೀವನ್ ಮುಕ್ತಿಯ 75% ನಿಮ್ಗೆ ಬೆನಿಫಿಟ್ಸ್ ಗಳು ಸಿಕ್ಕಾಗತ್ತೆ. ಆ 100ಕ್ಕೆ 125% ಬೇಕು ಅಂದಾಗ ಎಕ್ಸ್ಟ್ರಾ ಅಂತ. ಸೊ ಹಾಗಾಗಿ ಭಾರವನ್ನ ಕಿತ್ತೊಗದ ಅಂದಾಗ ಆಲ್ಮೋಸ್ಟ್ ಎಲ್ಲದರ ಜೊತೆ ತನ್ನ ಒಂದು ಆ ಅಂಟನ್ನ ಬಿಟ್ಟ ಅಂತ, ರೆಸ್ಪಾನ್ಸಿಬಿಲಿಟಿನೆಲ್ಲ ಅಂಟನ್ನ, ಆ ನನ್ನದು, ನಾನು ಅಂದ್ರೆ ಈ ದೇಹೇಂದ್ರಿಯ ಮನೋಬುದ್ಧಿ, ನನ್ನದು ಅಂದ್ರೆ ಇವೆಲ್ಲವೂ ಅನ್ನುವಂತಹ ಆ ಭಾವವನ್ನ ಬಿಡಿಸ್ಕೊಂಡ ಅಂತ. ಸತ್ಯ ಮುಂದೆ ಗೊತ್ತಾಗತ್ತೆ, ಭಾವನಾತ್ಮಕವಾಗಿ ಬಿಡಿಸ್ಕೊಂಡ ಅಂತ. ಒಳ್ಳೆಯ ಪ್ರಶ್ನೆ.
ಯೂಟ್ಯೂಬ್ ನಲ್ಲಿ ಇನ್ನೊಂದು ವಿಚಾರವನ್ನ ಕೇಳಿದ್ದಾರೆ. ಪುಷ್ಪ ಅನ್ನುವಂಥವ್ರು ಕೇಳಿದ್ದಾರೆ, though all the princes got educated from Rishi Vasishtha, why Bharata and Shatrughna were left out from practical lessons ಅಂತ ಕೇಳಿದ್ದಾರೆ.
ಖಂಡಿತವಾಗ್ಲೂ ಇದು ಎಲ್ಲರಿಗೂ ಬರುವಂತ ಪ್ರಶ್ನೆ. ಅದಕ್ಕೆ ಹಲವಾರು ಸರಿ ನಾವು ಪ್ರತಿಯೊಂದನ್ನು ನಾವು ಹೋಲ್ಸಕ್ ಹೋದಾಗ ಹಲವಾರು ಸಿಗತ್ತೆ. ಕರೆದಿದ್ದು ಅಲ್ಲಿ ಬೇಸಿಕಲಿ ರಾಮನನ್ನ, ಲಕ್ಷ್ಮಣನನ್ನು ಕರೀಲಿಲ್ಲ ವಿಶ್ವಾಮಿತ್ರರು, ರಾಮನನ್ನ ಕರೆದ್ರು. ಯಾಕೆ ಅಂತಂದಾಗ ರಾಮನಿಂದ ಕಥೆಯ ರಾಮಾಯಣದ ಪ್ರಕಾರದಲ್ಲಿ ರಾಮನಿಂದ ಮಹತ್ ಕಾರ್ಯ ಮುಂದೆ ಆಗಬೇಕಾಗಿದೆ. ಮುಂದೆ ಆಗಬೇಕಾದಂತಹ ಮಹತ್ ಕಾರ್ಯಕ್ಕೆ ಪ್ರಿಪರೇಷನ್. ಯಾಕೆ ನಾವು ಇದನ್ನೆಲ್ಲ ಕಥೆಯ ದೃಷ್ಟಿಯಲ್ಲಿ ನೋಡಿದಾಗ ಮುಂದೆ ಏನಾಗಬೇಕು? ವಾಲ್ಮೀಕಿ ರಾಮಾಯಣದ ಪ್ರಕಾರವೇ ರಾವಣ ಸಂಹಾರ ಆಗಬೇಕಿದೆ. ರಾವಣ ಸಂಹಾರ ಆಗಬೇಕು ಅಂದಾಗ ರಾಮ ಹೋಗಬೇಕಿದೆ. ರಾಮ ಹೋಗಬೇಕು ಅಂತಂದಾಗ ರಾಮನಲ್ಲಿ ಇರ್ಬೇಕಾಗಿರುವಂತಹ ಶಕ್ತಿ ಸಾಮರ್ಥ್ಯಗಳಿರ್ಬೇಕು. ಹಾಗಾಗಿ ರಾಮನನ್ನ ಕರೆದ್ರು. ರಾಮ ಇದ್ದ ಕಡೆ ಲಕ್ಷ್ಮಣ ಬರ್ತದೆ ಅಂತ ಜೊತೆ ಪ್ಯಾಕೇಜ್ ತರ ಬಂದಂಥದ್ದು. ವಿಶ್ವಾಮಿತ್ರರಿಗೆ ಬೇಕಾಗಿದ್ದು ಆ ರೀತಿಯಲ್ಲಿ. ಹಾಗಂತ ಪ್ರಾಕ್ಟಿಕಲ್ ಲೆಸನ್ಸ್ ವಸಿಷ್ಠರು ಹೇಳ್ಕೊಟ್ಟಿಲ್ಲ ಅಂತಲ್ಲ, ಖಂಡಿತವಾಗ್ಲೂ ಎಲ್ಲವನ್ನ ಹೇಳ್ಕೊಟ್ಟಿದ್ರು. ಮುಂದೆ ಮುಂದಾಳತ್ವದಲ್ಲಿ ನಡೆಸೋದು ಅದೇ ದೃಷ್ಟಿಯಿಂದ, ಮುಂದೆ ಶತ್ರುಘ್ನನು ಕೂಡ ಲವಣಾಸುರನ ವಧೆಯನ್ನ ಮಾಡೋದು ಅದೇ ಶಕ್ತಿಯಿಂದ. ಹಾಗಾಗಿ 14 ವರ್ಷಗಳಲ್ಲಿ ಎಷ್ಟು ಹೇಳ್ಕೊಡ್ಬೇಕು ಹೇಳ್ಕೊಟ್ಟಿದ್ದಾರೆ. ಆದ್ರೆ ಮುಂಜಾಗ್ರತೆ ಅಥವಾ ಮುಂದಿನ ಒಂದು ಮುನ್ಸೂಚನೆಯಂತೆ ರಾಮನ್ನ ಕರ್ಕೊಂಡು ಹೋಗ್ಬೇಕು ಅಂತ ತೀರ್ಮಾನ ಮಾಡ್ತಾರೆ. ಇಲ್ಲಿ ಸಿಂಬಾಲಿಸಮ್ ಆಗಿ ತಗೊಂಡಾಗ ಸಾಧಕ ಅಂತ ನಾವು ತಗೊಂಡ್ವಿ. ಹಾಗಾಗಿ ಸಾಧಕನಾಗಿ ತಗೊಂಡಾಗ ವಿವೇಕ ವೈರಾಗ್ಯಗಳ ಜೊತೆಯಲ್ಲಿ ಬಂದು ಶಮದಮಾದಿಗಳು ಎಲ್ಲಿದ್ರು ಕೂಡ ನಡೆಯುವಂಥದ್ದು. ಹಾಗೆ ಇನ್ನೊಂದು ಮುಖ್ಯ ಅಂತಂದಾಗ ಈ ಮುಮುಕ್ಷುತ್ವ ಅನ್ನೋಂಥದ್ದು. ನೀನು ನಾನು ನಿನ್ನೆನೆ ಹೇಳಿದ್ವಿ, ಭಗವಂತ ದೂರ ಇರ್ಲಿ ಹತ್ರ ಇರ್ಲಿ, ಆ ತೀವ್ರ ಇಚ್ಛೆ ಮುಮುಕ್ಷುತ್ವ. ಹಾಗಾಗಿ ಎಲ್ಲೇ ಇದ್ರೂ ಕೂಡ ಆ ಭಾವ ಹಾಗೇ ಜಾಗೃತವಾಗಿರುತ್ತೆ. ಇನ್ನೂ ಒಂದು ದೃಷ್ಟಿಯಿಂದ ನೋಡಿದಾಗ ಈ ಕಥೆಯಲ್ಲಿ ನಾವು ಕಾಮನ ದಹನ ಮಾಡಬೇಕು ಅಂತಂದಾಗ ಅದನ್ನ ಪಾಠ ಮಾಡಿಸಿದ್ರು. ನಿನ್ನ ಜೊತೆ ಶತ್ರುಘ್ನ ಇಲ್ಲ, ಹಾಗಾಗಿ ನೀನ್ ಕಲಿಬೇಕು. ಭರತನಲ್ಲಿರುವಂತಹ ಕರ್ಮ ಯೋಗದ ಪದ್ಧತಿಯನ್ನ ತೋರಿಸ್ಕೊಟ್ರು. ಯಾವುದರ ರೀತಿ? ಭಗೀರಥ ಪ್ರಯತ್ನದ ದೃಷ್ಟಿಯಿಂದ. ಹಾಗಾಗಿ ಭರತ ಶತ್ರುಘ್ನ ಬರದಲ್ಲೇ ದಿನ ಇಲ್ಲಿ ಅವರಿಗೆ ಪಾಠದ ಮೂಲಕ ರಾಮನಲ್ಲಿ ಸಾಧಕನಲ್ಲಿ ಬಿತ್ತಿದ್ದಾರೆ ಅನ್ನುವಂಥದ್ದನ್ನ ಅರ್ಥ ಮಾಡ್ಬೋದು. ಆ ದೃಷ್ಟಿಯಿಂದ ತಗೊಂಡ್ರೆ ಒಳ್ಳೇದು. ಈ ಎಲ್ಲವೂ ಕೂಡ ನೀವು ಕೇಳಿದಾಗ ಪ್ರಶ್ನೆ ಬಂದಂತದಕ್ಕೆ ಉತ್ತರ ಅಲ್ಲಲ್ಲೇ ಬರ್ತಾ ಇರುವಂತದ್ದು.
Pramod sir, ಈಗಾಗ್ಲೇ
ಇದೆಲ್ಲವೂ ಕೂಡ ನಾನು ಯೋಚನೆ ಮಾಡಿದ್ದೀನಿ ಅಂತಲ್ಲ, ಇನ್ನೂ ಯೋಚನೆ ಮಾಡಿದ್ರೆ ಇನ್ನೊಂದಷ್ಟು ನಿಮ್ಗೂ ಒಂದಷ್ಟು ಹೊಳಿಬಹುದು.
ಈಗಾಗ್ಲೇ 8 ಗಂಟೆ ಆಗಿದೆ. ನಾವು ಕಾರ್ಯಕ್ರಮವನ್ನ ಇಲ್ಲಿ ಪೂರ್ಣಗೊಳಿಸಬಹುದಾ?
ಯಾವ್ದಾದ್ರು ಒಂದು ಪ್ರಶ್ನೆಯನ್ನು ತಗೊಳ್ಬಹುದು ಅಂತ ಅನ್ಸುತ್ತೆ. ಯಾವ್ದಾದ್ರು ಯೂಟ್ಯೂಬ್ ಅಲ್ಲಿ ಇದ್ರೆ ಅಥವಾ ಇಲ್ಲಿ ಯಾವ್ದಾದ್ರು ಇದ್ರೆ ಒಂದು ತಗೊಳ್ಬಹುದು, ಅಥವಾ ನಿಲ್ಲಿಸ್ಬೋದು. ನೀವು ಹೇಗಂದ್ರೆ.
ನಮಸ್ತೆ ಗುರುಜಿ. ಅದೇ ಸ್ಥೂಲ ಮತ್ತೆ ಸೂಕ್ಷ್ಮ ಶರೀರ ಅಂತ ಹೇಳಿದ್ರಲ್ಲ, ಮತ್ತೊಂದು ಅದನ್ನ ಹೇಗೆ ಒಂಚೂರು ಹೇಳಿ ಗುರುಜಿ.
ಸ್ಥೂಲ ಸೂಕ್ಷ್ಮ ಕಾರಣ ಶರೀರ ಅಂತ ಒಬ್ಬ ಜೀವಿಗೆ ಮೂರು ಶರೀರಗಳಿರುತ್ತೆ.
ಕಾರಣ.
ಸ್ಥೂಲ ಶರೀರ ಅಂತಂದ್ರೆ ಕಣ್ಣಿಗೆ ಕಾಣಿಸುವಂಥದ್ದು. ಕಣ್ಣಿಗೆ ಕಾಣಿಸುವಂಥದ್ದು ಅಂದ್ರೆ ಬರೀ ಮೇಲೆ ಅಲ್ಲ, ನಮ್ಮ ಬ್ರೈನ್ ಇರ್ಬೋದು, ನಮ್ಮ ಹಾರ್ಟ್ ಇರ್ಬೋದು, ನಮ್ಮ ಕಿಡ್ನಿ ಇರ್ಬೋದು, ಎಲ್ಲ ಒಳಗೆ ಯಾವ್ಯಾವುದು ಸ್ಥೂಲ ದೃಷ್ಟಿಯಲ್ಲಿ ಕಾಣುತ್ತೋ ಅದೆಲ್ಲವೂ ಸ್ಥೂಲ ಶರೀರ. ಪಾಂಚಭೌತಿಕ ಶರೀರ, ಇದು ಸ್ಥೂಲ ಶರೀರ. ಆದ್ರೆ ಮನಸ್ಸು ಕಾಣತ್ತಾ, ಬುದ್ಧಿ ಕಾಣತ್ತಾ, ಪ್ರಾಣ ಅಪಾನ ವ್ಯಾನ ಉದಾನ ಸಮಾನಗಳು ಕಾಣತ್ತಾ, ಇಂದ್ರಿಯಗಳು ಕಣ್ಣು ಕಾಣತ್ತೆ, ಆದ್ರೆ ಅದರ ಹಿಂದೆ ಇರುವಂತ ಶಕ್ತಿ ಕಾಣತ್ತಾ? ಇದು ಯಾವುದು ಕಾಣೋದಿಲ್ಲ. ಅದೆಲ್ಲವೂ ಏನು ಸೂಕ್ಷ್ಮ. ಹಾಗಾಗಿ ಪಂಚ ಜ್ಞಾನೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳು, ಪಂಚ ಪ್ರಾಣಗಳು, ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ 19 ಅದು ಸೇರಿ ಸೂಕ್ಷ್ಮ ಶರೀರ.
ಇನ್ನು ಕಾರಣ ಶರೀರ. ಕಾರಣ ಶರೀರ ಅಂದ್ರೆ ಈ ಸ್ಥೂಲ ಮತ್ತು ಸೂಕ್ಷ್ಮ ಬರೋದಕ್ಕೆ ಇರುವಂತಹ ಕಾರಣ ಏನು? ಅಜ್ಞಾನ. ಅಜ್ಞಾನದಿಂದಲೇ ನಾನು ಶರೀರ ಧಾರಣೆ ಮಾಡ್ತಾ ಇದ್ದೀನಿ, ಇಲ್ಲಾಂದ್ರೆ ನನಗೆ ಜನನ ಮರಣ ಚಕ್ರವೇ ಇರ್ತಾ ಇರಲಿಲ್ಲ. ಹಾಗಾಗಿ ಕಾರಣ ಶರೀರ ಅಂದಾಗ ಈ ಸ್ಥೂಲ ಮತ್ತು ಸೂಕ್ಷ್ಮದ ಬೀಜ ರೂಪದಲ್ಲಿ ಕಾರಣಾವಸ್ಥೆಯಲ್ಲಿ ಅಜ್ಞಾನದ ರೀತಿಯಲ್ಲಿದೆ. ಆ ಅಜ್ಞಾನ ನಾಶವಾದ್ರೆ ಮುಂದಿನ ಜನ್ಮ ಇಲ್ಲ. ನಮ್ಗೆ ಅದನ್ನೇ ತಾನೇ ಕೇಳಿದ್, Moksha ಅಂದ್ರೆ ಏನು? ಮುಂದಿನ ಜನ್ಮ ಇರಬಾರ್ದು. ಮುಂದಿನ ಜನ್ಮ ಇರಬಾರ್ದು ಅಂದ್ರೆ ಏನು? ಕಾರಣ ಶರೀರ ಹೋಗಬೇಕು. ಕಾರಣವಿಲ್ಲದಿದ್ದರೆ ಕಾರ್ಯ ಬರಲ್ಲ. ಕಾರಣ ಅಂದ್ರೇನು? ಅಜ್ಞಾನ. ಆ ಅಜ್ಞಾನ ನಾಶ ಮಾಡ್ಬೇಕು ಅಂದ್ರೆ ಆತ್ಮಾನ್ವೇಷಣೆ, ಆತ್ಮಜ್ಞಾನ. ಆತ್ಮಜ್ಞಾನ ಆದಾಗ ಇದು ಸಡಿಲಾಗತ್ತೆ. ಸ್ಥೂಲ ಶರೀರ ಸೂಕ್ಷ್ಮ ಶರೀರ ಇದ್ದಷ್ಟು ದಿನ ಬದುಕತ್ತೆ. ಈ ದೇಹ ಬಿದ್ದು ಹೋದ ತಕ್ಷಣ ಮುಂದಿನ ಜನ್ಮ ಹುಟ್ಟೋದಕ್ಕೆ ಅಲ್ಲಿ ಕಾರಣವೇ ಇಲ್ಲ, ಅಜ್ಞಾನವೇ ಇಲ್ಲ. ಹಾಗಾಗಿ ಮುಂದೆ ಜನ್ಮ ಇಲ್ಲ. ಪುನರಪಿ ಜನನಂ ಪುನರಪಿ ಮರಣಂ ಅನ್ನುವಂಥದ್ದು ಸ್ಟಾಪ್ ಆಗತ್ತೆ. ಹಾಗಾಗಿ ಆ ಕಾರಣ ಶರೀರ ಸಾಧಾರಣವಾಗಿ ಸ್ಥೂಲ, ಸೂಕ್ಷ್ಮ ಮತ್ತು ಎರಡಕ್ಕೂ ಮುಖ್ಯವಾದಂಥದ್ದು ಕಾರಣ. ಆ ಕಾರಣ ಶರೀರವನ್ನು ನಾಶ ಮಾಡೋದು ಆತ್ಮಾನ್ವೇಷಣೆಯ ಪಯಣ, ಅದು ಜ್ಞಾನದ ಮೂಲಕ. ಸೊ ಈ ದೃಷ್ಟಿಯಿಂದ ಅಲ್ಲಿ ತ್ರಿಪುರಾಸುರ ಸಂಹಾರದಲ್ಲೂ ಅದೇ ಅರ್ಥ ಬರುತ್ತೆ. ಇಲ್ಲಿ ಅವನು ಮೂರು ಲೋಕಗಳನ್ನು ಮಾಡ್ತಿದ್ದ ತಾರಕಾಸುರ ಅಂದಾಗ ಅದು ಕೂಡ ಈ ದೃಷ್ಟಿಯಿಂದಲೇ ಬರುತ್ತೆ. ಸೊ ಇವತ್ತು ನಿನ್ನೆ ನಾವು ರಾಮನ ಜನನವನ್ನ ಕಂಡು ಆತ್ಮಾನ್ವೇಷಣೆಯನ್ನ ಮಾಡಿ ಹೃದಯದಲ್ಲಿ ರಾಮನನ್ನ ಪ್ರತಿಷ್ಠಾಪಿಸಿದ್ವಿ. ಇವತ್ತು ಸೀತಾರಾಮರ ಕಲ್ಯಾಣವನ್ನ ಮಾಡಿ ಸೀತಾರಾಮರ ಜೊತೆಗೆ ನಾಲ್ಕು ಜನ, ನಾಲ್ಕು ಶಕ್ತಿಗಳು, ಅದರ ಜೊತೆ ದಶರಥ ಮತ್ತು ಮೂರು ಶಕ್ತಿಗಳು ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪಿತರಾಗಿದ್ದಾರೆ. ಅಂಥ ಒಂದು ಆತ್ಮಾನ್ವೇಷಣೆಯ ಪಯಣ ಮಾಡಿ ಪರಿಪೂರ್ಣರಾಗಿದ್ದೀವಿ. ಹಾಗಂತ ನಾಳೆ ಬರದೆ ಮಾತ್ರ ಬಿಡಬೇಡಿ. ನಾಳೆ ಇಲ್ಲಿ ಆಗುವಂತಹ ಕೋಲಾಹಲ, ಅಲ್ಲಿಂದ ಮುಂದಕ್ಕೆ ಬರುವಂತಹ ಮತ್ತೆ ಸಾಧನ, ಮತ್ತೆ ಆತ್ಮಾನ್ವೇಷಣೆಯ ಪಯಣವನ್ನ ನೋಡ್ತಾ ಮತ್ತೆ ಕ್ಯಾರೆಕ್ಟರ್ಗಳು ಹೇಗೆ ಬದಲಾಗತ್ತೆ ಅನ್ನೋದು. ಧನ್ಯವಾದಗಳು.